ಆತ್ಮೀಯ EPFO ನೌಕರರೇ, E P F O ninety five ಪಿಂಚಣಿದಾರರೇ, ನಿವೃತ್ತ ನೌಕರರೇ, ಪ್ರತಿಯೊಬ್ಬರು ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಲ್ಲ K S R T C ನೌಕರರು, EPFO ಪಿಂಚಣಿದಾರರು, ಪ್ರೈವೇಟ್ ಸೆಕ್ಟರಲ್ಲಿ ವರ್ಕ್ ಮಾಡುವಂಥ ಎಲ್ಲ ನೌಕರರು, ಕಾರ್ಮಿಕರು, ನಿಮ್ಮೆಲ್ಲರಿಗೂ ಕೂಡ ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಗುವಂಥ ಚಾನ್ಸಸ್ ಇದೆ. ಈ ಗುಡ್ ನ್ಯೂಸ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆದಂಥ ಪ್ರತಿಯೊಬ್ಬ ನೌಕರರಿಗೂ ಕೂಡ ನಿಮ್ಮ ಸಮಸ್ಯೆಗಳಿಗೆ ಉಚಿತ ಸಲಹೆ ಸೂಚನೆ ನೀಡಲಾಗುವುದು. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ, ಮಾಹಿತಿ ಶೇರ್ ಮಾಡ್ಬೋದಾ? ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ E P F O higher pension plan ಬಗ್ಗೆ ಸರ್ಕಾರ ಒಂದು ನಿರ್ಧಾರ ಕೈಗೊಂಡು ಸಿಹಿ ಸುದ್ದಿ ನೀಡಬೇಕು. ಸ್ನೇಹಿತರೆ, E P F O ninety five ಮತ್ತು ಇ ಪಿ ಎಫ್ ಅಲ್ಲಿ ಇರುವಂಥ ಪಿಂಚಣಿದಾರರ ಗೋಳನ್ನು ಯಾರೂ ಕೇಳಕ್ಕೆ ರೆಡಿ ಇಲ್ಲ. ಯಾವುದೇ ಸರ್ಕಾರಗಳು ನಮ್ಮ ಸಮಸ್ಯೆಗಳನ್ನು ಪರಿಹರಿಸುವಂಥ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇಲ್ಲ. ಸ್ನೇಹಿತರೆ, ಯಾವುದೋ ಒಂದು ಸಾಮಾಜಿಕ ಭದ್ರತೆ ಪಿಂಚಣಿ ಯೋಜನೆಯಲ್ಲಿ ಬರೋ ಪಿಂಚಣಿಗಿಂತ ಕಡಿಮೆ ಪ್ರಮಾಣದ ಪಿಂಚಣಿ ತಗೊಳ್ತಾ ಇರೋಂಥ ಒಂದೇ ವರ್ಗ ಅಂದರೆ ಅದು E P F O ninety five ಪಿಂಚಣಿದಾರರು ಮತ್ತು ಕಾರ್ಮಿಕರು. ಕೆಲವರಿಗೆ ಐನೂರು, ಆರುನೂರು, ಸಾವಿರದ ಇನ್ನೂರು, ಸಾವಿರದ ಐನೂರು ರೂಪಾಯಿ ಪಿಂಚಣಿ ತಗೊಳ್ತಾರೆ. ಇಪ್ಪತ್ತು ಮೂವತ್ತು ವರ್ಷಗಟ್ಟಲೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ತಮ್ಮ ಕೊನೆಗಾಲದಲ್ಲಿ ಆಶ್ರಯ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಪಿಂಚಣಿ ಯೋಜನೆ ಮಾಡಿಸ್ಕೊಂಡ್ರೆ ಆ ಪಿಂಚಣಿ ಯೋಜನೆಯಲ್ಲಿ ಐನೂರು ಆರುನೂರು ರೂಪಾಯಿ ಬರುತ್ತೆ. ಐನೂರು, ಆರುನೂರು, ಸಾವಿರ ರೂಪಾಯಿಯಲ್ಲಿ ವಯೋಸಹಜ ಕಾಯಿಲೆಗಳಿಗೆ, ಮೆಡಿಸಿನ್ಗಳಿಗೆ ಸಾಕಾಗಲ್ಲ. ಇದೆಂಥ ವಿಪರ್ಯಾಸ ಅಲ್ವಾ? ಈ ಎಲ್ಲದ್ರ ಬಗ್ಗೆ ಹೇಳೋದಕ್ಕಿಂತ ಮುಂಚಿತವಾಗಿ E P F O ninety five ಹೆಸರೇ ಹೇಳೋ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಎಲ್ಲ ಕಾರ್ಮಿಕರಿಗೆ ಉಪಯೋಗ ಆಗಲಿ ಅಂತ E P F O ninety five ಪ್ಲಾನನ್ನು ತಂದರು. ನೈಂಟಿ ಸೆವೆನ್ನಲ್ಲಿ ಪ್ಯಾರಾಗ್ರಾಫ್ ಲೆವೆನ್ ತ್ರೀನಲ್ಲಿ ನೀವು ಎಷ್ಟು ಸಂಬಳ ತಗೊಂತೀರೋ ಆ ಸಂಬಳಕ್ಕೆ ತಕ್ಕಂತೆಯೇ ಟ್ವೆಲ್ ಪರ್ಸೆಂಟನ್ನು ಪೆನ್ಷನ್ ಪ್ಲಾನಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಪೆನ್ಷನನ್ನು ತಗೊಬೋದು, ರಿಟೈರ್ಮೆಂಟ್ ಆದಾಗ ಯೂಸ್ ಆಗತ್ತೆ ಅಂತ ಕೊಟ್ಟರು. ಆ ಸಮಯದಲ್ಲಿ first joint option, second joint ಆಪ್ಷನನ್ನು use ಮಾಡ್ಕೊಂಡವರು, ಯೂಸ್ ಮಾಡ್ಕೊಂಡೇ ಇರೋರು. ಕೆಲವರೆಲ್ಲ ಹೈಯರ್ ಪೆನ್ಷನ್ ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ರು. ಒಂದು ಸೆಪ್ಟೆಂಬರ್ ಎರಡು ಸಾವಿರದ ಹದಿನಾಲ್ಕರಂದು ಕೇಂದ್ರ ಸರ್ಕಾರ ಒಂದು ಹೊಸ ಆದೇಶ ಮಾಡ್ತು. ಏನು ಹೈಯರ್ ಪೆನ್ಷನ್ ಪ್ಲಾನ್, ನಮ್ಮ ಆ್ಯಕ್ಚುಯಲ್ ಸ್ಯಾಲ್ರಿ ಒಳಗೆ ಟ್ವೆಲ್ ಪರ್ಸೆಂಟನ್ನು ಪೆನ್ಷನ್ ಪ್ಲಾನಿಗೆ ಇನ್ವೆಸ್ಟ್ ಮಾಡ್ಬೋದು ಅನ್ನೋ ಆದೇಶವನ್ನು ತೆಗೆದು ಹದಿನೈದು ಸಾವಿರ ರೂಪಾಯಿಗೆ ಟ್ವೆಲ್ ಪರ್ಸೆಂಟಿಗೆ ಇ ಪಿ ಎಫ್ ಮಾಡ್ಕೊಬೋದು ಅಂತ ಹೇಳಿ ಒಂದು ಹೊಸ ಆದೇಶ ಮಾಡ್ತು. ಈ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಹಿಂದಿದ್ದವರು ನಂತರ ರಿಟೈರ್ಡ್ ಆಗೋಕ್ಕೆ ಕರ್ತವ್ಯದಲ್ಲಿರೋದು ಕತೆ ಏನು? ಇದಕ್ಕೆ ಹೈಯರ್ ಪೆನ್ಷನ್ ಪ್ಲಾನ್ನ first joint option, second joint option ಅಂತ ಆಪ್ಷನ್ಗಳನ್ನು ಕೊಟ್ಟಿತ್ತು. ಈ ಆಪ್ಷನ್ಗಳನ್ನು ಯೂಸ್ ಮಾಡ್ಕೊಂಡನೇ ಇರೋರು ಈ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಕೇಸ್ ನಡೆದು ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ರಿಟೈರ್ಡ್ ಆದವರು, ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಜಾಬಲ್ಲಿದ್ದು ನಂತರ ರಿಟೈರ್ಡ್ ಆದಂಥವ್ರು, ಇವರಿಗೆ ಹೈಯರ್ ಪೆನ್ಷನ್ ಪ್ಲಾನನ್ನು ಕೊಡಬೇಕು ಅಂತ ಹೇಳಿ ಆದೇಶ ಮಾಡ್ತು. ಇದಕ್ಕೆ ತಕ್ಕಂತೆಯೇ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಸರ್ಕಾರ ಒಂದು ಸರ್ಕ್ಯುಲರನ್ನು ಹೊರಡಿಸಿ ಮತ್ತೊಂದು ಅವಕಾಶ ಕೊಡ್ತು. ಹೈಯರ್ ಪೆನ್ಷನ್ ಪ್ಲಾನಿಗೆ ಅಪ್ಲಿಕೇಶನ್ ಹಾಕೋರು ಹಾಕ್ಬೋದು, ಯಾರು ಎಲಿಜಿಬಲ್ ಇದ್ದಾರೆ ಯಾರು ಎಲಿಜಿಬಲ್ ಇಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತು. ಆ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಮೇವರೆಗೂ ನಾವು ಹೈಯರ್ ಪೆನ್ಷನ್ ಪ್ಲಾನಿಗೆ ಅಪ್ಲಿಕೇಶನ್ ಹಾಕಿದ್ದು. ಅಪ್ಲಿಕೇಶನ್ ಹಾಕಿ ಒಂದು ವರ್ಷ ಆದರೂ ಕೂಡ ಇದುವರೆಗೆ ಯಾವ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಯಾರು ಎಲಿಜಿಬಲ್ ಇದ್ದಾರೆ ಆ ನೌಕರರಿಗೆ ಹೈಯರ್ ಪೆನ್ಷನ್ ಪ್ಲಾನ್ ಬಗ್ಗೆ ಯಾವುದೇ ಸ್ಪಷ್ಟನೆ ಕೊಟ್ಟಿಲ್ಲ. ಈ ಬಗ್ಗೆ ನೌಕರರು, ಪಿಂಚಣಿದಾರರು ಹಲವಾರು ಬಾರಿ ಸ್ಟ್ರೈಕ್ಗಳನ್ನು ಮಾಡಿದ್ರು. ಕೇಂದ್ರ ಸರ್ಕಾರದ ವಿರುದ್ಧ ಸ್ಟ್ರೈಕ್ ಮಾಡಿದ್ರು, ಪಾರ್ಲಿಮೆಂಟ್ ಭವನದ ಮುಂದೆ ಸ್ಟ್ರೈಕ್ ಮಾಡಿದ್ರು, ಡೆಲ್ಲಿಗೆ ಇಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ರು, ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ರು, ಎಕನಾಮಿಕ್ ಫೈನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡಿದ್ರು. ಯಾರನ್ನು ಭೇಟಿ ಮಾಡಿದ್ರು ಕೂಡ ಇದುವರೆಗೆ ನಮ್ಮ ಸಮಸ್ಯೆಗಳು ಆಗಿಲ್ಲ. ಪತ್ರ ಚಳುವಳಿಯನ್ನು ಮಾಡಿದ್ರು, ಯಾವುದೂ ಆಗಿಲ್ಲ. ಆದರೆ ಸ್ನೇಹಿತರೆ, ಈಗೊಂದು ಎಲ್ಲ E P F O ninety five ನೌಕರರಿಗೆ ಒಂದು ಶುಭ ಸುದ್ದಿಯೊಂದು ಬಂದಿದೆ. ಈಗೇನು ಲೋಕಸಭಾ ಚುನಾವಣೆಗಳಿಗೆ ಇನ್ನೇನು ಫಿಫ್ಟೀನ್ ಡೇಸ್ ಒಳಗೆ ನೀತಿ ಸಂಹಿತೆ ಜಾರಿಯಾಗತ್ತೆ. ಈ ನೀತಿ ಸಂಹಿತೆ ಜಾರಿಗಿಂತ ಮುಂಚಿತವಾಗಿ ಸಮಸ್ತ ಕರ್ನಾಟಕದಲ್ಲೇ ಹೆಚ್ಚು ಕಡಿಮೆ ಐವತ್ತೊಂಬತ್ತು ಲಕ್ಷ ಇ ಪಿ ಎಫ್ ಒ ಪಿಂಚಣಿದಾರರು ಮತ್ತು ಪಾಲ್ದಾರರಿದ್ದಾರೆ. ಇವರೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಸಿಗೋ ಚಾನ್ಸಸ್ ಇದೆ. ಇದೇ ತಿಂಗಳು ಹದಿನೈದಕ್ಕಿಂತ ಮುಂಚಿತವಾಗಿ ಕೇಂದ್ರ ಸರ್ಕಾರ ಒಂದು ನಿರ್ಧಾರವನ್ನು ಪ್ರಕಟ ಮಾಡಿ ಯಾರ್ಯಾರು ಹೈಯರ್ ಪೆನ್ಷನ್ ಪ್ಲಾನಿಗೆ ಅಪ್ಲಿಕೇಬಲ್ ಇದ್ದಾರೆ ಅವರಿಗೆಲ್ಲರಿಗೂ ಗುಡ್ ನ್ಯೂಸ್ ಸಿಗತ್ತೆ. ಈಗ ಏನು ಪಡಿತಾರೆ ಅಂತ ಪಿಂಚಣಿಗಳನ್ನು ಹೆಚ್ಚಳ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಇದನ್ನು ಕೇಂದ್ರ ಸರ್ಕಾರ ಚುನಾವಣಾ ದೃಷ್ಟಿಯಿಂದ ಮಾಡೇ ಮಾಡುತ್ತೆ ಅನ್ನೋ ಒಂದು ಭರವಸೆ ಇದೆ.
ಯಾರ್ಯಾರು ಇದಕ್ಕೆ ಎಲಿಜಿಬಲ್ ಇದ್ದಾರೆ, ದಯವಿಟ್ಟು ಅವರೆಲ್ಲರೂ ಇದರ ಉಪಯೋಗವನ್ನು ಪಡ್ಕೊಬೋದು. ಕೇಂದ್ರ ಸರ್ಕಾರ ಈಗಲಾದರೂ E P F O ninety five ಪಿಂಚಣಿದಾರರು, K S R T C ನೌಕರರು ಪ್ರತಿಯೊಬ್ಬರ ಸಮಸ್ಯೆಗಳ ಬಗ್ಗೆ ದಯವಿಟ್ಟು ಅರ್ಥ ಮಾಡ್ಕೊಂಡು ತಕ್ಷಣ E P F O ninety five ಪಿಂಚಣಿಯನ್ನು ಹೆಚ್ಚಳ ಮಾಡೋ ಬಗ್ಗೆ ಗಮನ ಹರಿಸಬೇಕು. ಸಾಮಾಜಿಕ ಭದ್ರತಾ ಯೋಜನೆಕ್ಕಿಂತ ಸಮಸ್ಯೆಗಳಿಗೆ ದಯವಿಟ್ಟು ಸ್ಪಂದಿಸಬೇಕು. ಸರ್ಕಾರದವರು ದಯವಿಟ್ಟು ಮನಸ್ಸು ಮಾಡಿ. ಕರ್ನಾಟಕ ಒಂದು ರಾಜ್ಯದಲ್ಲೇ ಕೋ ಐವತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು E P F O ಚಂದಾದಾರರು ಇದ್ದಾರೆ ಅಂದರೆ ಇಡೀ ದೇಶದಲ್ಲಿ ಎಷ್ಟಿರ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಐವತ್ತೊಂಬತ್ತು ಲಕ್ಷ E P F O ಪಿಂಚಣಿದಾರರು ಮತ್ತು ಪಾಲುದಾರರಿದ್ದಾರೆ ಅಂದರೆ ಅವರ ಕುಟುಂಬ ವರ್ಗ, ಅವರ ಮಕ್ಕಳು, ಅವರ ಸಂಬಂಧಿಕರು ಎಲ್ಲ ಸೇರಿ ಎಷ್ಟು ಜನ ಫಲಾನುಭವಿ ಇದ್ದಾರೆ. ಅವರ ಆಸೆಯನ್ನು ಈಡೇರಿಸಿ ತಕ್ಷಣ ಹೈಯರ್ ಪೆನ್ಷನ್ ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡಿ ನೌಕರರ ಬಹುದಿನದ ಬೇಡಿಕೆಯನ್ನು ಈಡೇರಿಸಬೇಕು, ಅವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಕೇಂದ್ರ ಸರ್ಕಾರ ಈ ತಕ್ಷಣ ಈ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಂಡು ಸಮಸ್ತ ಇ ಪಿ ಎಫ್ ಒ ನೌಕರರಿಗೆ ಒಳ್ಳೆಯದಾಗೋ ಹಾಗೆ ಮಾಡಬೇಕು ಅಂತ ಸಮಸ್ತ ನೌಕರರ ಪರವಾಗಿ ಕೇಂದ್ರ ಸರ್ಕಾರವನ್ನು ಕೇಳ್ಕೊಳ್ತೀನಿ. ಲೋಕಸಭಾ ಚುನಾವಣೆ ಘೋಷಣೆ ಆಗೋಕ್ಕಿಂತ ಮುಂಚಿತವಾಗಿ, ಈ ತಿಂಗಳು ಹದಿನೈದಕ್ಕಿಂತ ಮುಂಚಿತವಾಗಿ E P F O ninety five higher pension plan ಬಗ್ಗೆ ಒಂದು ನಿರ್ಧಾರ ಮಾಡಿ ಸಮಸ್ತ ಪಿಂಚಣಿದಾರರಿಗೆ ಶುಭ ಸುದ್ದಿಯನ್ನು ಕೇಂದ್ರ ಸರ್ಕಾರ ಕೊಡಬೇಕು. ಈ ಬಗ್ಗೆ ನಿಮ್ಮ ನಿರ್ಧಾರ ನಮ್ಮ ಪರವಾಗಿದೆ ಅಂತ ಹಾರೈಕೆ ಮಾಡ್ತಾ ಇದ್ದೀನಿ. ಎಲ್ಲ ನೌಕರರೇ, ಪಿಂಚಣಿದಾರರೇ, ನಮಗೆ ಶುಭ ಸುದ್ದಿ ಸಿಕ್ಕೇ ಸಿಗತ್ತೆ ಅನ್ನೋ ಭರವಸೆಯೊಂದಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಭೇಟಿಯಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿ ಪರಿಹಾರ ಸೂಚಿಸುವಂಥ ಕೆಲಸ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.